ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರದ ಲಾಗ್ ನೋಡ್ರಿ. ಇವತ್ತಿನ ದಿನ ಹೆಂಗಿತ್ತು ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ಸಿಂಪಲ್ಲಾಗೆ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬುಧವಾರ ಬೆಳಗ್ಗೆ ಟೈಮಿಗೆ 7:30 ಆಗೈತೆ ನೋಡ್ರಿ. ನಾನು ನಾಷ್ಟಕ್ಕೆ ಇವತ್ತು ಬೆಂಡಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡ್ಬೇಕಂತ ಹೇಳಿ. ಬೆಳಗ್ಗೆ ರೊಟ್ಟಿ ಮಾಡ್ಲಿಕ್ಕಂದ್ರೆ ಮಧ್ಯಾಹ್ನ ಅಂತೂ ರೊಟ್ಟಿ ಮಾಡಕ್ಕೆ ಒಲ್ಲ ಅನ್ಸುತ್ತೆ. ಹಿಂಗಾಗಿ ರೊಟ್ಟಿ ಮಾಡೋದ ಬಿಟ್ಟು ಭಾಳ ದಿವಸ ಆಯಿತು. ಅಂದ್ರೆ ಮಧ್ಯಾಹ್ನ ಮಾಡ್ಬೇಕಂತ ಅನ್ಕೊಂತೀನಿ, ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಬಿಸಿಲೈತಪ್ಪ ಈಗೆಲ್ಲಿ ರೊಟ್ಟಿ ಮಾಡೋದು, ಮತ್ತು ಬರೀ ಅನ್ನ ಸಾರು ಮಾಡು, ಮತ್ತು ಏನಾರ ಮಾಡೋದು ಹಿಂಗೆ ಆಗ್ಬಿಡ್ತೈತಿ. ಅದಕ್ಕಾಗಿ ಇವತ್ತು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಮಾಡಿಬಿಟ್ರೆ ಇಡೀ ದಿವಸ ಕೆಲಸ ಅನ್ಸೋದೇ ಇಲ್ಲ ರೀ, ಅಡುಗೆ ಮಾಡ್ಬೇಕನ್ನೋ ಟೆನ್ಷನ್ನು ಅನ್ಸಂಗಿಲ್ಲ. ಹಾಗಾಗಿ ಇವತ್ತು ಬೆಂಡಿಕಾಯಿ ಪಲ್ಯ ರೊಟ್ಟಿ ಮಾಡಿಬಿಟ್ರಾಯ್ತು, ಮಧ್ಯಾಹ್ನ ಅನ್ನ ಸಾಂಬಾರು ಮಾಡ್ಕೊಳಕ್ಕೆ ಬರುತ್ತಂತೆ. ಈಗಿದ್ರೆ ಬೆಂಡಿಕಾಯಿ ಕಟ್ ಮಾಡಾಕಂತೀನಿ ನೋಡ್ರಿ. ಬೆಂಡಿಕಾಯಿ ಪಲ್ಯ ಮಾಡೋಕ್ಕಿಂತ ಬೆಂಡಿಕಾಯಿ ಕಟ್ ಮಾಡೋದು ಹುರಿಯೋದ ದೊಡ್ಡ ಕೆಲಸ ನೋಡ್ರಿ. ಇದು ಕಟ್ ಮಾಡೋಕೆ ಮತ್ತು ಹುರ್ಯಾಕನ ಜಾಸ್ತಿ ಟೈಮ್ ತಗೋತೈತಿ. ಮತ್ತು ನನ್ನ ತನಗಿದ್ರೆ ಬೆಂಡಿಕಾಯಿ ಪಲ್ಯ ಅಂದ್ರೆ ಒಂಚೂರು ಇಷ್ಟ ಆಗಂಗಿಲ್ಲ, ಅದ್ರಾಗ ರೊಟ್ಟಿ ಅಂದ್ರೆ ಒಂಚೂರು ತೀರಾ ಇಷ್ಟ ಆಗಂಗಿಲ್ಲ ರೀ ಬೆಂಡಿಕಾಯಿ ಮತ್ತು ರೊಟ್ಟಿ ಅಂದ್ರೆ. ಹಾಗಾಗಿ ಆಕಿಗೆ ಅವಲಕ್ಕಿ ಮಾಡಿಕೊಡ್ಬೇಕು. ಫಸ್ಟಿಗಿದ್ರೆ ಬೆಂಡಿಕಾಯಿನ ಪಲ್ಯ ರೆಡಿ ಮಾಡಿಟ್ಟು ಅವಲಕ್ಕಿ ಮಾಡಿಕೊಟ್ಟು ರೊಟ್ಟಿ ಮಾಡಬೇಕು. ಅದಕ್ಕೆ ಈಗ ಬೆಂಡಿಕಾಯಿ ಒಂದು 4-5 ಹಿಡಿದ್ಬಿಟ್ಟು ಕಟ್ ಮಾಡಿಬಿಟ್ರೆ ಜಲ್ದಿ ಆಗುತ್ತೆ ರೀ. ಒಂದೊಂದೇ ಕಟ್ ಮಾಡ್ಕೋತ ಕುಂತ್ರೆ ಅರ್ಧ ತಾಸು ಆಗುತ್ತೆ ಅರ್ಧ ಕೆಜಿ ಬೆಂಡಿಕಾಯಿ ಕಟ್ ಮಾಡಾಕ್ರಿ. ನಾನು ಯಾವಾಗಲೂ ಅದೇ ರೀತಿ ಮಾಡೋದು, ಒಂದು 4-5 ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಡ್ತೀನಿ, ಜಲ್ದಿ ಆಗುತ್ತೆ. ಮತ್ತು ಹುರ್ಯಾಕ ಜಾಸ್ತಿ ಟೈಮ್ ಹಿಡಿತೈತಲ್ರಿ, ಅದಕ್ಕಾಗಿ ಕಟ್ ಮಾಡ್ಕೊತನ ಹಂಗೆ ಹುರಿದ್ರೈತಂತೆ. ಈ ಕಡೆ ಒಂದು ಬುಟ್ಟಿನೂ ಕಾಸಾಕಿಡಾಕಂತೀನಿ. ಇದು ಅಂತೂ ಭಾಳ ದಿಪ್ಪ ಐತಿ, ಅದಕ್ಕಾಗಿ ಜಲ್ದಿನೇ ಬಿಸಿ ಆಗಂಗಿಲ್ಲ ರೀ. ಅದಕ್ಕೆ ಬೋಗಣಿ ಬಿಟ್ಟು ಸಾರಿ ಬುಟ್ಟಿ ಕಾಸಕ್ಕೆ ಇಟ್ಬಿಟ್ಟು ಬೆಂಡೆಕಾಯಿನೂ ಕಟ್ ಮಾಡಿ ಹಾಕಾಕಂತೀನಿ. ಈ ಕಡೆ ನಾನು ಕಟ್ ಮಾಡ್ಕೋ ತನಕ ಸ್ವಲ್ಪ ಅದು ಬುಟ್ಟಿನೂ ಬಿಸಿ ಆಗುತ್ತೆ ಮತ್ತು ಬೆಂಡೆಕಾಯಿನೂ ಹಂಗೆ ಹುರಿತಾವಂತೆ. ಇನ್ನು ಬಡ ಬಡ ಬೆಂಡೆಕಾಯಿ ಕಟ್ ಮಾಡಿ ಹಾಕಿಬಿಟ್ಟು ಹುರ್ಕೊಂಡು ಬೆಂಡೆಕಾಯಿ ಪಲ್ಯ ರೆಡಿ ಮಾಡ್ಕೋಬೇಕು ನೋಡಿರಿ. ನಮ್ಮ ಬಿಜಾಪುರ ಒಳಗಂತೂ ಸಿಕ್ಕಾಪಟ್ಟೆ ಬಿಸಿಲೈತಿ. 9-10 ಗಂಟೆ ಆಯ್ತಿಲ್ಲ ರೀ, ಮನ್ಯಾಗ ಕೂಡಂಗೆ ಅನ್ಸಂಗಿಲ್ಲ, ಅಷ್ಟು ಸೆಕೆ ಆಗ್ತಾ ಇರ್ತೈತಿ. ಫ್ಯಾನ್ ಹಚ್ಚಿದ್ರೂ ಈ ಕಡೆ ಬಿಸಿ ಗಾಳಿನೇ ಬರುತ್ತೆ. ಅದು ಕೈ ತೊಕೊಳಕ್ಕೆ ನೀರು ಯೂಸ್ ಮಾಡಿಬಿಟ್ರೆ ಅವೂ ಬಿಸಿ ಆಗಿರ್ತಾವೆ. ಹಿಂಗಾಗಿ ಫುಲ್ ಸೆಕೆ ಆಗ್ತಾ ಇರ್ತೈತಿ. ಬಿಜಾಪುರದಾಗಂತೂ ಎಷ್ಟು ಬಿಸಿಲೈತೆ ಅಂತೇಳಿ ಬಿಜಾಪುರದಾಗ ಇದ್ದವ್ರಿಗೆ ಗೊತ್ತು ರೀ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಅಂತಾರೆ, ಸಾಕಾಗ್ಬಿಟ್ಟೈತಪ್ಪ ಬಿಸಿಲು ಯಾವಾಗ ಕಮ್ಮಿ ಆಗುತ್ತಂತ ಅನಿಸ್ತೈತಿ. ಬಟ್ ಅದು ಯಾವಾಗ ಮುಗಿಬೇಕು ಅವಾಗ ಮುಗಿಯೋದು ನೋಡ್ರಿ. ಈಗಿದ್ರೆ ನಾನು ಬೆಂಡೆಕಾಯಿ ಕಟ್ ಮಾಡಿಬಿಟ್ಟು ಹುರ್ಯಾಕತ್ತಿದ್ದೆ. ಪಪ್ಪಾಯ ನಿನ್ನೆ ಕಟ್ ಮಾಡಿಟ್ಟಿದ್ದು ನೆನಪೈತ, ಮತ್ತು ಅದನ್ನು ತಿಂದ್ರೈತಂತ ತಿನ್ನಾಕತ್ತೀನಿ ನೋಡ್ರಿ. ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ ಪಪ್ಪಾಯ ತಿಂದ್ರೆ ವೇಟ್ ಲಾಸ್ನೂ ಆಗುತ್ತೆ ಮತ್ತು ಅದು ಡೈಜೆಷನ್ನು ಚಲೋ ಆಗ್ತೈತೆ ರೀ. ಯಾರಿಗೆಲ್ಲ ಡೈಜೆಷನ್ ಆಗಂಗಿಲ್ಲಲ್ಲ ಅವರು ಬೆಳಗ್ಗೆ ಎದ್ದ ಕೂಡಲೇ ಒಂದು ಬೌಲ ಪಪ್ಪಾಯ ತಿಂದ್ರೆ ಭಾಳ ಬೆಸ್ಟ್ ನೋಡ್ರಿ. ಜಾಸ್ತಿ ತಿಂದ್ಬಿಟ್ರೆ ಹೀಟ್ ಆಗುತ್ತೆ, ಐತೆ ಅಂತ ಹೇಳಿ ಜಾಸ್ತಿ ತಿಂದ್ಬಿಟ್ರೆ ಫುಲ್ ಜಾಸ್ತಿ ಹೀಟ್ ಆಗುತ್ತೆ ರೀ ಪಪ್ಪಾಯ ತಿನ್ನೋದ್ರಿಂದ. ಎಷ್ಟು ಬೇಕಲ್ಲ ಅಷ್ಟೇ ಒಂದು ಬೌಲ್ ಅಷ್ಟು ತಿಂದ್ರೆ ಪರವಾಗಿಲ್ಲ ರೀ.
ಈಗಿದ್ರೆ ಬೆಂಡೆಕಾಯಿ ಹುರ್ಕೊಂತನ ಪಪ್ಪಾಯ ತಿಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡ್ಬೇಕ್ರಿ. ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಿತ್ತು ಆ್ಯಕ್ಚುಲಿ. ನನಗಂತೂ ಈಗ ಒಂದು 15 ದಿವಸದಿಂದ ಯಾವ ಜ್ಯೂಸ್ನೂ ಮಾಡ್ಕೊಂಡು ಕುಡ್ದೇ ಇಲ್ಲ ರೀ. ಒಲ್ಲಂತ ಅನ್ಸ್ಬಿಡುತ್ತೆ. ಮನೆ ಕೆಲಸ ಮಾಡಟ್ಟಿಗೆ ಅದು ಯಾವಾಗ ಮಾಡೋದು ಬಿಡಪ್ಪ ಅಂಥೇಳಿ ಬಿಟ್ಬಿಡ್ತೀನಿ. ಹಿಂಗಾಗಿ ಫುಲ್ಲ ಸುಸ್ತು ಅನ್ಸಾಕತ್ತೈತೆ ನೋಡ್ರಿ. ಬ್ಯಾಸ್ಗೆ ಒಂದು ಮತ್ತು ಈ ಕಡೆ ಏನೂ ತರಕಾರಿ ಹಣ್ಣು ತಿನ್ಲಿಕ್ಕಂದ್ರೆ ಜಾಸ್ತಿ ಸುಸ್ತಾಗುತ್ತೆ. ಆದಷ್ಟು ರೊಟ್ಟಿ ಚಪಾತಿಕ್ಕಿಂತ ಜ್ಯೂಸ್ ಮತ್ತು ಎಳನೀರು ಮತ್ತು ಕಲ್ಲಂಗಡಿ ಇಂಥವನ್ನ ತಿನ್ಬೇಕಂತ ಅನ್ಸುತ್ತೆ ರೀ. ಇಲ್ಲಂತೂ ನಾವು ದೂರ ಇದ್ದೀವಿ, ಏನೂ ತರಾಕನ ಆಗಲ್ಲಾಗೈತಿ. ಅಂದ್ರೆ ಅಲ್ಲೇ ಸಮೀಪ ಇದ್ರೆ ಮಾರ್ಕೆಟ್ಗೆ ಮತ್ತು ಈ ಕಡೆ ಬಂಜಾರ ಕ್ರಾಸ್ ಕಡೆ ಎಲ್ಲ ಸಿಗ್ತಾವು. ಆದ್ರೆ ಇಲ್ಲಿ ಮಾತ್ರ ಏನೂ ಸಿಗಂಗಿಲ್ಲ ರೀ. ಹಿಂಗಾಗಿ ತರೋದನ ಆಗಿಲ್ಲ. ವಾರಕ್ಕೊಂದ್ಸಲ ತಂದುಬಿಟ್ರೆ ಒಂದು 2 ದಿವಸ ಅಷ್ಟೇ ಆಗ್ತಾವು. ಮತ್ತು ಮೂರನೇ ದಿವ್ಸಿಗೆ ಮತ್ತೆ ಹಂಗೆ ಕುಡ್ದಾಗ್ಬಿಟ್ಟೈತಿ. ಈಗಿದ್ರೆ ಬೆಂಡೆಕಾಯಿ ಹುರಿದ್ಬಿಟ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತಿದ್ದೆ. ಖಾರ ಪುಡಿ ಖಾಲಿ ಆಗಿತ್ತಂತ ತೆಗ್ಯಾಕತ್ತೀನಿ ನೋಡ್ರಿ. ಇದು ಅಗರ್ ಇನ್ನೂ ಇಷ್ಟು ಮಸಾಲೆ ಖಾರ ಐತಿ, ಅದಕ್ಕಾಗಿನೇ ಈ ವರ್ಷ ನಾನು ಮಸಾಲೆ ಖಾರ ಮಾಡ್ಸಕ್ಕೆ ಹೋಗಿಲ್ಲ ರೀ. ಹೋದ ವರ್ಷ ಮಾಡಿಸಿದ್ದಿದ್ದು ಇನ್ನೂ 2-3 ಕೆಜಿ ಇದ್ದಿರ್ಬೇಕು ಅನ್ಸುತ್ತೆ. ಇದು ಎಷ್ಟು ಒಂದು 5-6 ಕೆಜಿ ಹಿಡಿಯುತ್ತೆ ರೀ. ಹೋದ ಸಲ ನಾನು 4-5 ಕೆಜಿದು ಮೆಣ್ಸಿನ್ಕಾಯ್ದು ಖಾರ ಮಾಡಿಸಿದ್ದೆ, ಹಾಗಾಗಿ ಇನ್ನೂ ಐತೆ ನೋಡ್ರಿ. ನಾವು ಜಾಸ್ತಿ ಖಾರ ತಿನ್ನಂಗಿಲ್ಲ, ಸ್ವಲ್ಪ ಖಾರ ಕಮ್ಮಿನೇ ಯೂಸ್ ಮಾಡ್ತೀವಲ್ಲ, ಖರ್ಚಾಗಿಲ್ಲ ರೀ. ಈ ವರ್ಷ ಏನು ಮಾಡ್ಸಕ್ಕೆ ಹೋಗಂಗಿಲ್ಲ, ಅದು ಮತ್ತು ಮುಂದಿನ ಸಲ ನೋಡ್ರೆ ಆಯಿತು. ಬೇಕಂದ್ರೆ ಸ್ವಲ್ಪ ಕೆಂಪು ಖಾರಕ್ಕೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಮಾಡಕ್ಕೆ ಬರುತ್ತಂತೆ, ಮಾಡಕ್ಕೆ ಹೋಗಿಲ್ಲ ರೀ. ಅಂದ್ರೆ ಜಾಸ್ತಿ ಮಾಡಿಟ್ಬಿಟ್ರೆ ಭಾಳ ದಿವಸ ಆದ್ರೂ ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಭಾಳ ದಿವಸ ಚಲೋತ್ನಾಗ ಇರ್ಬೇಕಂದ್ರೆ ಈ ರೀತಿ ಕಲ್ಲಿನ ಭರಣಿ ಒಳಗೆ ಹಾಕಿಡ್ಬೇಕು ನೋಡ್ರಿ. ಭಾಳ ದಿವ್ಸ ತನಕನೂ ಚಲೋ ಇರುತ್ತೆ. ನೀವು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿಟ್ಬಿಟ್ರೆ ಅದು ಜಲ್ದಿನೇ ಹಾಳಾಗುತ್ತೆ ರೀ. ಫುಲ್ ಒಣ ಒಣ ಥರ ಆಗ್ತಾ ಇರ್ತೈತಿ. ಇತ್ತೀಚೆಗಂತೂ ಇವೆಲ್ಲ ಸಂಭಾಳ್ಸಕ್ಕೆ ಆಗಂಗಿಲ್ಲ ಅಂತ ಪ್ಲಾಸ್ಟಿಕ್ನೇ ಯೂಸ್ ಮಾಡ್ತಾರೆ. ಪ್ಲಾಸ್ಟಿಕ್ ಒಳಗೆ ಖಾರ ಪುಡಿ ಆಗಲಿ ಉಪ್ಪಿನಕಾಯಿ ಆಗಲಿ ಹಾಕಿಡಬಾರ್ದು ಅಂತಾರೆ. ಯಾಕಂದ್ರೆ ಉಪ್ಪಿನ ಅಂಶ ಎಲ್ಲ ಹೀರ್ಕೊಂಡ್ಬಿಟ್ಟು ಅದು ಪ್ಲಾಸ್ಟಿಕ್ದು ಇದು ಬಿಡುತ್ತೆ, ಅಂದ್ರೆ ಅದು ಕಣಗಳೆಲ್ಲ ಬಿಡುತ್ತೆ, ಹಾಕಿಡಬಾರ್ದು ಅಂತಾರೆ. ಅವಾಗೆಲ್ಲ ನಮ್ಮ ಅಜ್ಜಿ ಅದು ಇದೇ ರೀತಿ ಪಿಂಗಾಣಿ ಇದು ಏನಂತಾರೆ ಬರ್ನಿ ಒಳಗನ ಹಾಕಿಡ್ತೀರಿ ನೋಡ್ರಿ. ನಮ್ಮ ಕಡೆ ಇದು ಕಲ್ಲಿನ ಬರ್ನಿ ಅಂತಾರೆ, ಅದ್ರೊಳಗನ ಹಾಕಿಡ್ತಾರೆ. ಉಪ್ಪಿನಕಾಯಿ ಆಗಲಿ ಮತ್ತು ಖಾರ ಪುಡಿ ಆಗಲಿ ಅದ ಬೆಸ್ಟ್ ನೋಡ್ರಿ ಇದ್ರೊಳಗೆ ಹಾಕಿಡೋದು. ಮತ್ತು ಭಾಳ ದಿವ್ಸ ತನಕನೂ ಹಾಳಾಗಂಗಿಲ್ಲ ರೀ, ಚಲೋನೇ ಇರುತ್ತೆ. ಈಗಿದ್ರೆ ಖಾರ ಪುಡಿನ ತೆಗೆದು ಬೆಂಡೆಕಾಯಿ ಪಲ್ಯನೂ ಮಾಡಿಕ್ಷಿಂದ ಇಟ್ಟಿದ್ದೀನಿ ರೀ. ರೊಟ್ಟಿ ಮಾಡ್ಬೇಕು ನೋಡ್ರಿ, ಇದೊಂದು ದೊಡ್ಡ ಕೆಲಸ. ಅವಲಕ್ಕಿ ಮಾಡ್ಬೇಕಂತಂದೆ, ಮನು ಇದ್ರೆ ಮಮ್ಮಿ ನೀವು ಹಂಗೆ ಸಲಿಗೆ ಹಚ್ಬಿಡ್ತೀರಿ, ಒಂದು ರೊಟ್ಟಿ ತಿಂದು ಹೋಗ್ತಾ ರೊಟ್ಟಿ ಅವಲಕ್ಕಿ ಮಾಡಿ ಕೊಡಬೇಡ್ರಿ ಅಂತ ಮನು ಅಂದ. ಹಾಗಾಗಿ ಅವಲಕ್ಕಿ ಮಾಡಕ್ಕೆ ಹೋಗಲಿಲ್ಲ ರೀ. ಒಂದು ರೊಟ್ಟಿ ತಿನ್ನಿಸ್ಬೇಕಂದ್ರೆ ತನಗ ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು. ಬೆಳಗ್ಗೆ ಎದ್ದ ಕೂಡಲೇ ಒದ್ರಾಡಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತೆ ನಮ್ದಂತೂ ಬಾಯಿ ರೀ. ಯಾಕಂದ್ರೆ ಹೇಳಿದ ಮಾತು ಕೇಳಂಗಿಲ್ಲ. ಒಂದು ರೊಟ್ಟಿ ತಿನ್ನಮ್ಮ ಅಂತಂದ್ರೂ ತಿನ್ನಂಗೆ ಇಲ್ಲ ರೀ. ಹಂಗಾಗಿ ನಿನ್ನೆ ಮಾಡಿದ್ದ ಮಾವಿನಕಾಯಿ ಚಟ್ನಿ ಸ್ವಲ್ಪ ಎಲ್ಲ ಹಚ್ಬಿಟ್ಟು ಸುತ್ತಿ ಕೊಟ್ಟು ಆವಾಗ ತಿಂದು ಹೋದ್ಲು ಬೈದ ಕೂಡಲೇ. ಈಗಿದ್ರೆ ರೊಟ್ಟಿ ಮಾಡಿ ಎಲ್ಲರಿಗೆ ಊಟಕ್ಕೆ ಹಚ್ಕೊಟ್ಟು ಅವರು ಊಟ ಮಾಡಿ ಕಾಲೇಜ್ಗೆ ಮತ್ತು ಕೆಲ್ಸಕ್ಕೆ ಹೋದರು. ಈಗಿದ್ರೆ ನಾನು ಊಟ ಮಾಡಾಕಂತೀನಿ ನೋಡ್ರಿ. ಮಸ್ತಾಗಿ ಬೆಂಡೆಕಾಯಿ ಪಲ್ಯ, ಮಾವಿನಕಾಯಿ ಚಟ್ನಿ, ಸೌತೆಕಾಯಿ, ಬೀಟ್ರೂಟ್ <laughs> ಮತ್ತು ಕ್ಯಾರೆಟ್. ಒಂದು ರೊಟ್ಟಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ಯಾವಾಗಲೂ ಊಟಕ್ಕೆ ತರಕಾರಿ ಸ್ವಲ್ಪ ತಾಟೊಳಗೆ ಜಾಸ್ತಿ ಇದ್ಬಿಟ್ರೆ ಹೊಟ್ಟೆನೂ ಫುಲ್ ಅನ್ಸುತ್ತೆ ಮತ್ತು ನಮಗೂ ಅದು ಬ್ಯಾಸ್ಗೆ ಒಳಗೆ ಬೆಸ್ಟ್ ರೀ ಜಾಸ್ತಿ ತರಕಾರಿ ತಿನ್ನೋದು. ಈಗಿದ್ರೆ ನಾನು ಮಸ್ತಾಗಿ ಊಟ ಮಾಡಿಬಿಟ್ಟು ಮಧ್ಯಾಹ್ನ ಅದನ್ನೇ ಇತ್ತಲ್ರಿ, ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡ್ಕೊಂಡಿದ್ದೆ. ಈಗಿದ್ರೆ ಟೈಮ 5:30 6 ಗಂಟೆ ಆಗಿ ಬಂದೈತ್ರಿ. ನಾನಿದ್ರೆ ಒಂದು ಸ್ಪೆಷಲ್ ಜ್ಯೂಸ್ ರೆಡಿ ಮಾಡ್ಕೊಳಕಂತೀನಿ. ಭಾಳ ದಿವಸದಿಂದ ಮಾಡ್ಬೇಕಂದಿತ್ತು, ಮಾಡಾಕನ ಆಗಿದ್ದಿಲ್ಲ ರೀ. ಈಗಂತೂ ನಿಂಬೆಹಣ್ಣು ಸಿಗೋದನ್ನ ಕಷ್ಟ ಆಗ್ಬಿಟ್ಟೈತೆ ನೋಡ್ರಿ. ಅದು ಎಂಥವು ಅದಾವು ಅಂದ್ರೆ ಫುಲ್ ಹಸಿವನ ಅದಾವ ರೀ, ಇನ್ನೂ ಹಣ್ಣು ಆಗಿಲ್ಲ ಅಂಥವನ್ನ ಹರ್ಕೊಂಬಂದಾರು. ಇವತ್ತು ಬುಧವಾರ ಮಾರ್ಕೆಟ್ ಅಲ್ರಿ, ನಮ್ಮ ಮನೆಯವ್ರು ಆ ಕಡೆ ಹೋಗಿದ್ರು. ಕಾಯಿಪಲ್ಲೆ ಸ್ವಲ್ಪ ಇತ್ತಂತ ಬರೀ ಟೊಮೆಟೊ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಅಷ್ಟೇ ತೊಗೊಂಬರ್ರಿ ಅಂತ ಅಂದಿದ್ದೆ. ನಿಂಬೆಹಣ್ಣು ಪೂರ್ತಿ ಹಸಿವು ಅದಾವ ನೋಡ್ರಿ, ರಸನೇ ಇಲ್ಲ ಜಾಸ್ತಿ. ಅದು ಜ್ಯೂಸ್ ಮಾಡೋಕೆ ಪುದೀನ, ಶುಂಠಿ, ಬೆಲ್ಲ ಮತ್ತು ಐಸ್ ಕ್ಯೂಬ ಮತ್ತು ರೀ ಒಂದಿಷ್ಟು ಎಷ್ಟು ಬೇಕಲ್ಲ ಅಷ್ಟು ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಅದು ಒಂಚೂರು ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡು ಸೋಸ್ಕೊಂಡ್ಬಿಟ್ಟು ಕುಡಿದು ಬಿಟ್ರೆ ಭಾಳ ಮಸ್ತ್ ಆಗ್ತದೆ ನೋಡ್ರಿ. ನಾವು ಹೊರಗಡೆ ಎಲ್ಲ ಕಬ್ಬಿನ ಹಾಲು ಕುಡಿತೀವಲ್ಲ, ಕಬ್ಬಿನ ಜ್ಯೂಸ, ಅದೇ ರೀತಿ ಟೇಸ್ಟ್ ಬರುತ್ತೆ. ಫಸ್ಟಿಗೆ ತನು ಮನು ಒಲ್ಲಂತ ಅನ್ನಕತ್ತಿದ್ರು, ಮಾಡಿ ಕೊಟ್ಟ ಕೂಡಲೇ ಫಸ್ಟಿಗೆ ಟೇಸ್ಟ್ ನೋಡಿಬಿಟ್ಟೆ ಭಾರಿ ಆಗೈತೆ ಅಂತೇಳಿ ಖಾಲಿ ಮಾಡಿಬಿಟ್ರು. ಈಗಿದ್ರೆ ನಾನು ಅದಕ್ಕೆ ಎಲ್ಲ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಾಕಂತೀನಿ ನೋಡಿರಿ. ಟೊಮೊಟೊ ಎಷ್ಟು ಮಸ್ತ್ ಕಲರ್ ಅದಾವು, ನನಗಂತೂ ನೋಡೋಕೆ ಭಾಳ ಖುಷಿ ಆಕತ್ತಿತ್ತು. ಫುಲ್ ರೆಡ್ ರೆಡ್ಡಾಗಿ ಕಾಣಕತ್ತಿದ್ದು ನೋಡ್ರಿ. ಅಂದ್ರೆ ತಂದಿದ್ರಲ್ಲ ಅಲ್ಲೇ ತೊಳೆದಿಟ್ಟಿದ್ದೆ, ಈಗ ಇಡೀ ಎಡಿಟ್ ಮಾಡಂದಾಗ ಅದು ಚಲೋ ಅನ್ಸಾಕತ್ತಿತ್ತು, ಅದಕ್ಕಂತ ಹೇಳಿದೆ. ಈಗಿದ್ರದೆಲ್ಲ ಹಾಕಿಬಿಟ್ಟು ಸ್ವಲ್ಪ ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ, ನೀರು ಹಾಕಕ್ಕೆ ಹೋಗಬಾರ್ದು. ಆಮೇಲೆ ಎಲ್ಲ ಸ್ವಲ್ಪ ಸಣ್ಣ ಆದಮೇಲೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ಆಮೇಲೆ ಸೋಸ್ಕೊಂಡ್ಬಿಟ್ಟು ಕುಡಿಬೇಕಾಗುತ್ತೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಸಿಂಪಲ್ಲಾಗೆ ಮನೆಯೊಳಗೆ ಪುದೀನ ಮತ್ತು ಶುಂಠಿ ಮತ್ತು ನಿಂಬೆಹಣ್ಣು, ಬೆಲ್ಲ ಮತ್ತು ಐಸ್ ಕ್ಯೂಬ ಹಾಕಿಬಿಟ್ಟು ಈ ರೀತಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ನೋಡ್ರಿ. ಬ್ಯಾಸ್ಗ್ಯಾಗಂತೂ ಇದು ಕಂಪಲ್ಸರಿ ವಾರದಾಗ ಒಂದು ಎರಡು ಸಲ ಮಾಡ್ಕೊಂಡು ಕುಡಿದ್ಬಿಟ್ರೆ ಬೆಸ್ಟ್ ಆಗುತ್ತೆ ನೋಡ್ರಿ. ದೇಹಕ್ಕೂ ತಂಪಾಗುತ್ತೆ. ಬೆಲ್ಲ ಮತ್ತು ಪುದೀನ ಎಲ್ಲ ಹಾಕಿರ್ತೀವಲ್ಲ ಗಿಡದೊಳಗನೆ, ಅಂದ್ರೆ ನಾನು ಹಚ್ಚಿದ್ದ ಪಾಟ್ ಒಳಗನೆ ಪುದೀನ ಇತ್ತ, ಫ್ರೆಶ್ ಆಗಿತ್ತು, ಅದನ್ನು ತಂದುಬಿಟ್ಟು ಹಾಕಿ ಮಾಡಿದ್ದೆ. ಸಖತ್ತಾಗಿ ಬಂದಿತ್ತು ನೋಡ್ರಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು. ಫಸ್ಟಿಗೆ ಟೇಸ್ಟ್ ನೋಡ್ ಅಂದ ಕೂಡಲೇ ಏನು ಕಡಿತೈತೆ ನಂಗೆ ತನು ಮಾಡಾಕತ್ತಿದ್ಲು. ಆಮೇಲೆ ಕುಡಿದ್ಬಿಟ್ಟು ಏ ಭಾರಿ ಆಗೈತೆ ಅಂತೇಳಿ ಆಕಿನ <laughs> ಜಾಸ್ತಿ ಕುಡಿದ್ಬಿಟ್ಲು. ಅಂದ್ರೆ ಫಸ್ಟಿಗೆ ಟೇಸ್ಟ್ ಮಾಡೋಕ್ಕಿಂತ ಮುಂಚೆನೇ ಮಕ್ಕಳು ಒಲ್ ಒಲ್ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಫಸ್ಟಿಗೆ ಟೇಸ್ಟ್ ನೋಡೋದೇ ಇಲ್ಲ. ಹೆಂಗಾಗೈತಮ್ಮ ಅಂತ ಕೇಳಿದೆ, ಏನು ಕಡಿಯೋರ್ಗತ್ಲೆ ಮಾಡಾಕತ್ತಿದ್ಲು. ಆಮೇಲೆ ಮೂಗು ಹಿಡಿದು ಕುಡಿಸ್ತೀನಿ ನೋಡಿ, ಕುಡಿತೇ ಇಲ್ಲ ಅಂತ ಅಂದ್ಕೂಡಲೇ ಏ ಭಾರಿ ಆಗೈತೆ ಮಮ್ಮಿ ಅಂತೇಳಿ ಕುಡಿದ್ಲು ನೋಡ್ರಿ. ಮತ್ತು ಇವತ್ತಿನ ವಿಡಿಯೋನು ಸ್ವಲ್ಪ ಮಾಡಿದ್ದು ನಾನು, ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಿಲ್ಲ ರೀ. ಇವತ್ತಂತೂ ಕರೆಂಟೇ ಇದ್ದಿದ್ದಿಲ್ಲ ಮನೆಯೊಳಗೆ, ಹಾಗಾಗಿ ಈಗಿದ್ರೆ ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ.